ನಮಸ್ಕಾರ, ನಾನು ನಿಮ್ಮ ರಂಗಾಯಣ ರಘು. ಜನವರಿ 12ನೇ ತಾರೀಕು rangasamudra ಸಿನಿಮಾ ಬರ್ತಿದೆ. ಇದು ನಮ್ಮ ನಿರ್ದೇಶಕರು, ಅವ್ರ ಮೊದಲನೇ ಸಿನಿಮಾ, ನಿರ್ಮಾಪಕರು ಹೊಯ್ಸಳ, ಅದು ಅವರು ಯಾವ ಮೊದಲಿಗರು ಹಾಸನದವರು, ಕೋಣನೂರವರು. ಹೊಸ ಪ್ರತಿಭೆಗಳಿರುವಂಥ ಒಂದು ಸಿನಿಮಾ rangasamudra ಸಿನಿಮಾ. ಒಂದು ಇಲ್ಲಿನ ಕಲಾವಿದರು ಎಲ್ಲ ಬಿಜಾಪುರ, ಗದಗು, ಮಂಗಳೂರಿನವರು ಎಲ್ಲ ಸೇರಿ ಮಾಡಿರುವಂಥ ಒಂದು ಸಿನಿಮಾ. ಜನಪದ ಮತ್ತು ಶಿಕ್ಷಣಕ್ಕೆ ಯಾಕೆ ಕಲಿಬೇಕು ಶಿಕ್ಷಣ? ಎಲ್ರಿಗೂ ಶಿಕ್ಷಣ ಬೇಕು. ನಮಗೆ ಶಿಕ್ಷಣ ಮತ್ತು ಆರೋಗ್ಯ, ಈ ರಕ್ಷಣೆ ಇದೆಯಲ್ಲ, ಇವು ಸಲೀಸಾಗಿ ಸಿಗಬೇಕು ಜನರಿಗೆ, ಸಲೀಸಾಗಿ ಎಲ್ಲ ಕಡೆಗೂ. ಈ ಬೆಂಗಳೂರು ಒಂದು ಕಡೆಗೆ ಒಳ್ಳೆಯ ಶಿಕ್ಷಣ ಸಿಗುತ್ತೆ, ಮಿಕ್ಕಿದ ಕಡೆಗೆ ಹಳ್ಳಿಗಳಲ್ಲಿ ಇರೋದೇ ಇಲ್ಲ ಅನ್ನೋದು ಅದೆಲ್ಲೋ ಸ್ವಲ್ಪ ಅದು ಸಮತೋಲನ ಅನಿಸಲ್ಲ. ಇಲ್ಲೇನು ಸಿಗುತ್ತೋ ಅಲ್ಲೂ ಅದೇ ಸಿಗಬೇಕು. ಆ ಥರದೊಂದು ಶಿಕ್ಷಣ ಎಲ್ಲರಿಗೂ ತಲುಪಬೇಕು ಅನ್ನೋ ಒಂದು ಉದ್ದೇಶದಿಂದ. ಆಮೇಲೆ ಜನಪದ ಕಲೆ ಅನ್ನೋದು ಆಗಿನ ಕಾಲಕ್ಕೆ ಯಾವುದೇ ಥರದ ನಿಮ್ಗೆ ದಾಖಲೆ ಇರಲಿಲ್ಲ. ಅವ್ರ ಬಾಯಿಂದ ಬಾಯಿಗೆ ಕೇಳಿಸ್ಕೊಂಡು ರಾತ್ರಿ ಹಗಲು ಜನರಿಗೆ ಅದನ್ನು ಮನಮುಟ್ಟಂಗೆ ಮಾಡಿದ್ರು ಅಂದರೆ ಅದ್ರ ಶಕ್ತಿ ಎಷ್ಟಿರಬೇಕಲ್ವ. ಇವತ್ತು ಜನಪದ ಕಲಾವಿದರು ಏನು ಅವ್ರಿಗೆ ಲಕ್ಷಾಂತರ ಜನ ಬೇಕಾಗಿಲ್ಲ, ಒಂದು ಹಳ್ಳೀಲಿ ಕೂತ್ಕೋತಾರೆ,
ಸರ್, ಇನ್ನು ನಿಮ್ಮ ಪಾತ್ರದ ಬಗ್ಗೆ ಹೇಳೋದು.
ಹಾಡ್ತಾರೆ. ಚೆನ್ನಪ್ಪ ಜನ ಅದೇ ಥರದ್ದು ನನ್ನ ಪಾತ್ರ ಹೇಳಿದ್ನಲ್ಲ, ಅದೇ ಥರದ್ದು ನನ್ನ ಪಾತ್ರ. ಆ ಚೆನ್ನಪ್ಪ ಅವನಿಗೂ ವಿದ್ಯೆ ಕಲ್ತಿರ್ತಾನೆ, ಕಲಿಸ್ಬಿಡ್ಬೇಕು ಅನ್ನೋ ಧಾವಂತ. ಆ ಧಾವಂತದ ಮೂಲಕ ಅವನು ಮಾಡ್ತಾನೆ. ಈ ಆಕರ್ಷಣೆ ಪ್ರಪಂಚ ಏನು ಕೈಯಲ್ಲಿ ಎಲ್ಲ ಬಂದ್ಬಿಟ್ಟಿದೆ, ಯಾವ್ದು ಕಲ್ತ್ಕೊಂಡು ಏನೇನು ಆಗ್ತಾರೋ ಇಲ್ಲೋ ಅಲ್ವಾ. ಇದ್ರ ಮಧ್ಯೆ ಕಲ್ತ್ಕೋರಲೇ, ಹೌದಲೇ ಇದು ಬೇಕಿದು ಅಂತ ಅವನು ಪ್ರಯತ್ನ ಮಾಡ್ತಾನೆ. ಆದರೆ ಈ ಪ್ರಯತ್ನ ಮಾಡಿದಾಗ ಅವನ ಮೊಮ್ಮಗ ಒಬ್ಬ ಇರ್ತಾನೆ, ಅವನಿಗೇನೋ ಅವ್ನಿಗೊಂದಷ್ಟು ವಿದ್ಯೆ ಕಲಿಬೇಕು, ಅದನ್ನ ಕಲ್ತ್ಕೋಪ, ಅದು ವಿದ್ಯೆನ ಕಲಿಬೇಕಣೋ, ಎಲ್ಲ ಒಟ್ಟಲ್ಲಿ ಕಲಿತಿರ್ಬೇಕು ಮನುಷ್ಯ ಆದವನು ಕಲಿತಾ ಇರಬೇಕು ದಿನ. ಈ ಸೂರ್ಯಚಂದ್ರ ನೋಡ್ಕೊಂಡು ನಾವು ಕಲಿಬೇಕು ಅನ್ನೋದೊಂದು ಆ ಥರದೊಂದು ಆಗ್ಬೇಕಾದ್ರೆ ಒಂದು ಅದು. ಮತ್ತು ಈ ಸಮುದ್ರ ಅಂತ ಯಾಕೆ ಇಟ್ಟರು? ಎಲ್ಲರೂ ಈ ಸಮುದ್ರದೊಳಗೆ ನಾವೆಲ್ಲ ಮೀನುಗಳೇ, ಸಣ್ಣ ಸಣ್ಣ ಮೀನುಗಳು, ದೊಡ್ಡವೂ ಅಲ್ಲ. ಆ ಥರದ್ದು ಏನೇನಾಗುತ್ತೋ ಇವೆಲ್ಲನೂ
ಸರ್, ಇನ್ನು ರಾಘಣ್ಣ ಅವರು ಒಂದು ಮುಖ್ಯ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ.
ಇಲ್ಲ. ಅದು ನಿಜವಾಗ್ಲೂ ಬಹಳ ದೊಡ್ಡತನ ನಮಗೆ ರಾಘಣ್ಣ ಅವರು. ಅದನ್ನು ಯಾವುದೋ ಒಂದು ಸಂದರ್ಭಕ್ಕೆ ಯಾವುದು ಪುನೀತ್ ಸರ್ ಮಾಡಬೇಕಾಗಿತ್ತು ಅಂತ ಎಲ್ಲ ಮಾತುಕತೆ ಆಗಿತ್ತು. ಅದನ್ನು ಅದು ನಮ್ಮ ಭರತ್ ಜೈನ್ ಅವ್ರ ಮೂಲಕ ಆಗಿತ್ತು. ಅದೆಲ್ಲ ಆಗಿ ಮಾಡಬೇಕಾಗಿತ್ತು. ಮತ್ತು ಇದು ಹಿಂಗೆ ಮಾಡಬೇಕಾಗಿತ್ತು ಅಂತ ಹೇಳಿದ್ದಕ್ಕೆ ರಾಘಣ್ಣ ಕೇಳಿಬಿಟ್ಟು ಶಿಕ್ಷಣಕ್ಕೆ ಸಂಬಂಧಪಟ್ಟಿದ್ದು ಅಂದ ತಕ್ಷಣ ಅವರು ಅದೇ ಅದು ಅವ್ರು ಹೇಳ್ದಂಗೆ ಅದು ಅದರ ಅವಶ್ಯಕತೆನ, ಅನಿವಾರ್ಯತೆನ ಎಷ್ಟು ಒಳ್ಳೆ ಮಾತು ಹೇಳಿದ್ರು ಅನ್ಸುತ್ತೆ ರಾಘಣ್ಣ. ಹಂಗಾಗಿ ಈ ಶಿಕ್ಷಣವನ್ನು ನಿಜವಾಗ್ಲೂ ಅನಿವಾರ್ಯವೂ ಹೌದು, ಅವಶ್ಯಕತೆಯೂ ಹೌದು, ಕಲೀಲೇಬೇಕು ಶಿಕ್ಷಣ ಅನ್ನೋದು. ಅದು ವಂಚಿತರಾಗಬಾರ್ದು ಯಾರೇ ಆಗಲಿ ಅನ್ನೋ ಉದ್ದೇಶ ಇದ್ದಿದ್ದು ನಾನು ಮಾತನ್ನೆಲ್ಲ ನಾನು ಹೇಳ್ತೀನಿ, ನಾನು ಅದನ್ನು ಮಾಡ್ತೀನಿ ಅಂತ ಒಪ್ಕೊಂಡು ಮಾಡಿದ್ರು. ನಿಜವಾಗಲೂ ಅವ್ರ ದೊಡ್ಡತನ. ಹಾಗಾಗಿ ಅವ್ರಿಗೆ ಜನವರಿ 12 rangasamudra ರಿಲೀಸ್ ಆಗ್ತಿದೆ.
ಸರ್, ಇನ್ನು 12ನೇ ತಾರೀಕು ಚಿತ್ರ ಬಿಡುಗಡೆ ಆಗ್ತಾ ಇದೆ.
ಎಲ್ಲರೂ ತಪ್ಪದೆ ಬಂದು ಈ ಸಿನಿಮಾ ನೋಡಿ ಪ್ರೋತ್ಸಾಹ ಮಾಡಿ, ಖುಷಿ ಪಡ್ತೀರಾ ನೀವು. ನಮಸ್ಕಾರ.